ಪತ್ರಿಕಾಗೋಷ್ಠಿಗೆ ನೆರೆದಿರತಕ್ಕಂಥ ನಮ್ಮ ಎಲ್ಲ ಪತ್ರಿಕಾ ಪ್ರತಿನಿಧಿಗಳನ್ನು ತಮಗೆ ನಮಸ್ಕರಿಸುತ್ತಾ ತಮ್ಮನ್ನು ಈ ಸುದ್ದಿಗೋಷ್ಠಿಗೆ ಬರಮಾಡಿಕೊಳ್ತಾ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಾನು ಬಿ ರವಿರಾಜ್ ಶೆಟ್ಟಿ, ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಬೆಂಗಳೂರು ಹಾಗೂ ಮೈಸೂರು ಮರ್ಕೆಂಟೈಲ್ ಲಿಮಿಟೆಡ್ ಬೆಂಗಳೂರು. ಬಹುಶಃ ಈ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಎರಡು ಸಾವಿರದ ಎಂಟರಿಂದ ಪ್ರಾರಂಭವಾಗಿ ವಿಶ್ವಸನೀಯ ಸಂಸ್ಥೆಯನ್ನು ಗುರುತಿಸಿಕೊಂಡು ಬಹುತೇಕ ಎರಡು ಸಾವಿರದ ಎಂಟರಿಂದ ದಶಕಗಳ ಕಾಲ ದಾನದಲ್ಲಿ ಉದ್ಯುಕ್ತತೆಯನ್ನು ಹೊಂದಿದಂಥ ಚಾರಿಟೇಬಲ್ ಟ್ರಸ್ಟ್ ಅಂದರೆ ಅದರ ಅರ್ಥ ಅದಕ್ಕೆ ಅನ್ವಯಿಸುವಂತೆ ಎಲ್ಲ ಕಾರ್ಯಗಳನ್ನು ಅವರು ಅಂದರೆ ಯುಕ್ತವಾಗಿ ಸಮಂಜಸವಾಗಿ ಯಾರಿಗೆ ಎಲ್ಲಿ ಅವಶ್ಯಕತೆ ಇದೆ, ದರಿದ್ರ ದರಿದ್ರ ಅಂದರೆ ಕೊರತೆ, ದರಿದ್ರ ಅಂದರೆ ಬಡತನ ಅಲ್ಲ, ಅದನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಹಾಗೆಯೇ ಈ ಕೊರೋನಾ ಸಮಯದಲ್ಲಿರ್ಬೋದು, ವೈದ್ಯಕೀಯ ವ್ಯವಸ್ಥೆ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಅವಶ್ಯಕತೆಗಳನ್ನು ಇರ್ಬೋದು, ಆಹಾರದ ಸಾಮಗ್ರಿಗಳ ಸರಬರಾಜುಗಳನ್ನಿರ್ಬೋದು ಯುಕ್ತವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಇವತ್ತು ಇಲ್ಲಿ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ತಮ್ಮ ಬೈಂದೂರಿನಲ್ಲಿ ಈ ಜೆ ಎನ್ ಆರ್ ಹಾಲ್ನಲ್ಲಿ ಒಂದು ಸಭೆಯನ್ನು ಸಭೆಯ ಮೂಲಕ ಈ ಪ್ರತಿ ವರ್ಷದಂತೆ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಅವರು ಮತ್ತು ಸಮೃದ್ಧಿ ಚಾರಿಟಬಲ್ ಟ್ರಸ್ಟ್ ಬೈಂದೂರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಡುಪಿ ಜಿಲ್ಲೆ ಇವರ ಸಹಯೋಗದೊಂದಿಗೆ ಅವರು ಮಾಡ್ತಾ ಇದ್ದಾರೆ. ಬಹುಶಃ ಈ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟಬಲ್ ಟ್ರಸ್ಟ್ನವರು ಇದಲ್ಲದೆ ಸತತವಾಗಿ ಮೂರು ವರ್ಷಗಳಿಂದ ತಮಗೆ ಗೊತ್ತಿರುವ ಹಾಗೆ ಸಾಧಾರಣ ಮುನ್ನೂರೈವತ್ತು ಶಾಲೆಯ ಅಂದರೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ಎಲ್ಲ ಮಕ್ಕಳಿಗೆ ನಲವತ್ತೊಂದು ಸಾವಿರದ ಐನೂರು ಬಹುತೇಕ ಒಂದು ಈ ಸಮವಸ್ತ್ರವನ್ನು ಬಹು ಪ್ರತಿ ವರ್ಷದಲ್ಲಿ ಒಂದು ಎರಡು ಕೋಟಿ ರೂಪಾಯಿ ಅದಕ್ಕೇನೆ ಖರ್ಚು ಮಾಡ್ತಾ ಇದ್ದಾರೆ. ಇದು ಸೇರಿದರೆ ಬಹುಶಃ ಶಾಲಾ ಮಕ್ಕಳ ವಸ್ತ್ರ ವಿತರಣೆಗೆ ಒಂದು ಆರರಿಂದ ಏಳು ಕೋಟಿ ರೂಪಾಯಿ ಅವರು ಇಲ್ಲಿ ತರ ಖರ್ಚು ಮಾಡ್ತಾರೆ. ಇದು ಹಣದ ಮೌಲ್ಯಕ್ಕಿಂತಲೂ ಅವರು ಯುಕ್ತವಾಗಿ ಬಹುಶಃ ತನ್ನ ಕಾಲೇಜು ದಿನಗಳಲ್ಲಿ ಅವ್ರ ಬಗ್ಗೆ ಎಚ್ ಎಸ್ ಶೆಟ್ಟರ್ ಬಗ್ಗೆ ಇವರ ಕುಟುಂಬದವರು ಇದ್ದಾರೆ. ಅವರ ನಾಗರಾಜ್ ಶೆಟ್ಟರು, ಎಚ್ ಎಸ್ ಶೆಟ್ಟಿಯವರು, ಹಾಲಾಡಿ ಶ್ರೀನಿವಾಸ ಶೆಟ್ಟರು ಇದ್ದಾರೆ. ಅವರು ಹೆಗ್ಗುಂಜೆ ರಾಜು ಶೆಟ್ಟಿಯವರ ಸಂತಾನವಾಗಿದ್ದಾರೆ. ಹಾಗೆ ನಾಗರಾಜ್ ಶೆಟ್ಟಿಯವರವರ ತಮ್ಮ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಡಾಕ್ಟರ್ ಸುಮನಾ ಶೆಟ್ಟಿ, ಎಚ್ ಎಸ್ ಶೆಟ್ಟಿಯವರ ಪತ್ನಿ, ಇವರು ಬಹಳ ಸಕ್ರಿಯವಾಗಿ ಈ ಒಂದು ಚಾರಿಟಬಲ್ ಟ್ರಸ್ಟ್ನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರಿಗೆ ಸಹಾಯಕರಾಗಿ ಅಲ್ಲಿ ಬರತಕ್ಕಂಥ ಅವರ ಕುಟುಂಬದ ಅವರ ಭಾರತಿ ಶೆಟ್ಟಿಯವರು ಇರ್ಬೋದು, ಪ್ರವೀಣ್ ಶೆಟ್ಟರು ಇರ್ಬೋದು ಅವರ ಕುಟುಂಬದವರು, ಹಾಗೆ ಚಂದ್ರಶೇಖರ್ ಶೆಟ್ಟಿ ಇರ್ಬೋದು, ಹಾಗೆ ಇವರೆಲ್ಲರೂ ಒಂದು ಸಹಕಾರದಿಂದ ಇದನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಒಂದು ಪತಿಯ ಒಂದು ಈ ಕ್ರಿಯೆಯಲ್ಲಿ ಸತಿಯು ಕೂಡ ಸಹಕರಿಸಬೇಕಾಗತ್ತೆ.
ದಾತವ್ಯಮಿತಿ ಯದ್ದಾನಂ ದೀಯತೇನುಪಕಾರಿಣಿ ದೇಶೇ ಕಾಲೇ ಚ ಪಾತ್ರೆ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅನ್ನುವಾಗ ಇದರಲ್ಲಿ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕೊಡ್ತಕ್ಕಂಥ ದಾನ ತಮಗೆ ಗೊತ್ತಿರುವ ಹಾಗೆ ಅದನ್ನು ಸಾತ್ವಿಕ ದಾನ ಎಂದು ಕರೆಯಲಾಗುತ್ತೆ. ನಾವು ಯಾವಾಗಲೂ ಅವರಿಗೆ ಹೇಳ್ತೀವಿ, ನಮ್ಮ ಕಾಲೇಜು ದಿನಗಳಲ್ಲಿ ನನಗೆ ಈ ಎಚ್ ಎಸ್ ಶೆಟ್ಟಿಯವರದ್ದು ಬಹಳಷ್ಟು ಪರಿಚಯ ಇದೆ, ಅವರ ತಮ್ಮ ನಾಗರಾಜ್ ಶೆಟ್ಟರದ್ದು ನಮ್ಮದು ಪರಿಚಯ ಇತ್ತು. ಅವಾಗ ಕೂಡ ಅವರು ಬಹಳ ಸರಳ ವ್ಯಕ್ತಿತ್ವವನ್ನು ಹೊಂದಿದ್ದರು. ಎಲ್ಲಿವರೆಗೆ ಅಂದರೆ ನಾವು ಕಾಲೇಜು ದಿನಗಳಲ್ಲಿ ಎಲ್ಲರೂ ಕೂಡ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗುವಂಥ ಒಂದು ಫ್ಯಾಷನ್ ಇತ್ತು ಅವಾಗ. ಆದರೆ ಅವರು ಪಂಚೆಯನ್ನು ಉಟ್ಕೊಂಡೇ ಬರ್ತಾಯಿದ್ರು. ಅಷ್ಟು ಸರಳವಾದ ವ್ಯಕ್ತಿತ್ವ, ಹಾಗೆ ನಾಯಕತ್ವ ಗುಣ ಕೂಡ ಇತ್ತು. ಇವತ್ತು ಅವರು ದಾನ ಮಾಡ್ತಾ ಇದ್ದಾರೆ ಅಂದರೆ ಅದರ ಹಿನ್ನೆಲೆ ಅವರ ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನು ನೋಡಿದವರು. ಇವಾಗ ಜಮೀನ್ದಾರ ಮನೆತನದಲ್ಲಿ ಅವರು ಹುಟ್ಟಿದ್ರು, ಅವರಲ್ಲಿ ಜಮೀನು ಸಾಕಷ್ಟು ಇದ್ದಿದ್ರು ಬೆಳಿಗ್ಗೆ ಅದನ್ನು ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡಿ ಒಂದು ಏನಂತ ಸಿವಿಯರ್ ಲೇಬರಿಂಗ್ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿಕೊಂಡೇ ಬರ್ತಾಯಿದ್ರು. ಅದರ ಅದರ ನಂತರದಲ್ಲಿ ಅವರು ದುಬೈಗೆ ಹೋದರು. ಅವರಿಗೆ ಇಲ್ಲಿಯೂ ಕೂಡ ಶಾಲಾ ದಿನಗಳಲ್ಲಿ, ಕಾಲೇಜು ದಿನಗಳಲ್ಲಿ ಆವತ್ತಿನ ಕಾಲದಲ್ಲಿ ಈ ನಿಮ್ಮ ಶಾಲಾ ಮಕ್ಕಳಿಗೆ ಪಾಸ್ ಇರಲಿಲ್ಲ, ಎಲ್ಲರೂ ಸಂಪೂರ್ಣವಾದ ಬಸ್ ಚಾರ್ಜ್ ಕೊಟ್ಟು ಹೋಗಬೇಕಿತ್ತು. ನಾವು ಕಾಲೇಜು ವತಿಯಿಂದ ಆವಾಗ ಹರತಾಳವನ್ನು ಮಾಡಿದಾಗ ಇವರು ಕೂಡ ಮುಂಚೂಣಿಯಲ್ಲಿದ್ದರು. ಅದರ ಬಹುಶಃ ಅದರ ನಂತರ ಫಲಾನುಭವಿಗಳು ಮುಂದಿನ ಜನರೇಷನ್ನಿಗೆ ಏನು ಸಿಗ್ತಾ ಇದೆ ಅದಕ್ಕೆ ಕಾರಣ ಎಲ್ಲರ ಜೊತೆಗೆ ಅವರು ಕೂಡ ಇದ್ದರು. ಯಾಕಂದರೆ ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದೀವಿ. ಆವಾಗಲೇ ಅವರ ನಾಯಕತ್ವ ಗುಣವನ್ನು ನಾವು ಗುರುತಿಸ್ಬೋದು. ಹಾಗೆ ಅವರಿಗೆ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳೇನಿದ್ದಾರೆ ಪ್ರತಾಪ್ ಎನ್ ಶೆಟ್ಟರು ಅವರು, ಅವರ ಸ್ನೇಹಿತರು ಮತ್ತು ಹಿತೈಷಿಗಳು, ಮಾರ್ಗದರ್ಶಕರು ಆಗಿದ್ದರು. We are ಪಟೇಲರು ಕೂಡ ಅವರಿಗೆ ಯಾವಾಗಲೂ ಅವ್ರು ಹೇಳ್ತಾರೆ, ಎಚ್ ಎಸ್ ಶೆಟ್ಟಿಯವರು ನನಗೆ ಜೀವನದಲ್ಲಿ ಒಂದು ಮಾರ್ಗದರ್ಶನವನ್ನು ಮಾಡಿದವರಿದ್ದರೆ ಅವರಿಬ್ಬರು. ಅದರ ನಂತರ ಅವರು ದುಬೈ ಹೋಗ್ತಾರೆ. ದುಬೈ ಹೋಗಿ ಭಾಳ ಕಷ್ಟಪಟ್ಟು ಕಾ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಬಿ ಎಸ್ ಸಿ ಪದವೀಧರರಾಗಿದ್ದಾರೆ, ಸಾಧಾರಣ ಎಂಬತ್ತನೇ ಇಸ್ವಿಯಲ್ಲಿ ಮಾಡಿರ್ತಾರೆ ಅವರು ಭಂಡಾರ್ಕರ್ಸ್ ಕಾಲೇಜಿನಲ್ಲಿ. ಹಾಗೆ ಅದರ ನಂತರದಲ್ಲಿ ಅವರು ಅಲ್ಲಿಗೆ ಹೋಗಿ ಒಂದು ನಾಲ್ಕಾರು ವರ್ಷ ಅಲ್ಲಿ ದುಡಿದು ಅದರ ನಂತರ ಇಲ್ಲಿ ಬಂದು ಮೈಸೂರು ಮರ್ಕಂಟೈಲ್ ಅನ್ನುವಂಥ ಒಂದು ಕಂಪೆನಿ, ಹಾಗೆ ಅದಕ್ಕಿಂತ ಮೊದಲು ಎಡಿಬಲ್ ಆಯಿಲ್ ಕೂಡ ಅದನ್ನು ರಫ್ತು ಮಾಡುವಂಥದ್ದು, ಆಮದು ಮಾಡಿಕೊಳ್ಳುವಂಥದ್ದು ಅಥವಾ ವಹಿವಾಟುಗಳನ್ನು, ಒಟ್ಟಾರೆ ಅವರದ್ದು ಈ ಇವರ ಕುಟುಂಬದ್ದು ಒಂದು ಶ್ವೇತ ವಹಿವಾಟು ಅಂತ ಹೇಳಬಹುದು. ಅದರಲ್ಲಿ ಬಹಳ ಗುರುತಿಸಿಕೊಳ್ಳುವಂಥದ್ದು. ಇದನ್ನು ಅದನ್ನು ಸರಿಯಾಗಿ ನಾವು ಅದನ್ನು ಬಿಡಿಸಿ ಹೇಳಲಿಕ್ಕೆ ಕೆಲವು ಸಮಯಗಳು ಬೇಕಾದೀತು. ಆದರೆ ಇದರಲ್ಲಿ ಬಹಳ ಬ್ರೀಫಾಗಿ ನಾವು ಹೇಳೋದಾದರೆ ಇವತ್ತಿನ ಈ ಒಂದು ಏನಿದೆ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಮ್ಮಿಕೊಂಡಿರತಕ್ಕಂಥ ಕಾರ್ಯದ ಬಗ್ಗೆ ಅವರು ಹೇಳೋದಾದರೆ, ದಾನದ ವಸ್ತ್ರ ಏನಿದೆ ವಿತರಣೆ ಏನಿದೆ ಅದರ ಬಗ್ಗೆ ನಾವು ಹೇಳೋದಾದರೆ ಇದನ್ನು ನಿರಂತರವಾಗಿ ಮಾಡ್ತಾರೆ. ಬಹುಶಃ ಅವರಿಗೆ ಏನು ಅನಿಸಿತು ತನ್ನ ಶಾಲಾ ದಿನಗಳಲ್ಲಿ ಒಂದು ಸಮವಸ್ತ್ರಕ್ಕಾಗಿ ನಾವು ಎಷ್ಟು ಪರದಾಡ್ತಿದ್ದೀವಿ. ಆ ಅಂದಿನ ಕಾಲ ಬಹಳ ಕಷ್ಟ ಇತ್ತು. ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ, ಒಂದು ಅರ್ಧ ಶತಮಾನದ ಹಿಂದಿನ ಕಾಲ, ನಮಗೂ ಅದರ ಪರಿಚಯ ಇಲ್ಲ ಅಂತೇನಲ್ಲ, ನೆನಪಿದೆ. ಆದರೆ ಅದನ್ನು ಆ ತನಗೆ ಎಷ್ಟು ಕಷ್ಟ ಆಗಿತ್ತು ಆ ಕಾಲದಲ್ಲಿ, ಈ ಮಕ್ಕಳಿಗೂ ಕೂಡ ಇವತ್ತು ಹಣ ಇದ್ದವರಿಗೂ ಕೊಟ್ಟಿರ್ಬೋದು. ಯಾಕಂದರೆ ಒಂದು ಶಾಲೆಯಲ್ಲಿ ಹಣ ಇದ್ದವರು ಬರ್ತಾರೆ, ಹಣ ಇಲ್ದಿದ್ದವರು ಬರ್ತಾರೆ, ಕಷ್ಟದಲ್ಲಿರುವವರು ಬರ್ತಾರೆ, ನಾನಾ ರೀತಿಯ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಇರುವವರು ಬರ್ತಾರೆ. ಆದರೆ ಈ ಒಂದು ಉತ್ತಮ ಕಂಪನಿಗಳಿಂದ ಅವರೀಗ ಒಂದು ಈಗ ನಲವತ್ತೊಂದು ಸಾವಿರ ಬಟ್ಟೆಗಳನ್ನು ಅಥವಾ ಐವತ್ತು ಸಾವಿರ ಬಟ್ಟೆಗಳನ್ನು ಅವರು ಒಂದು ಕಡೆಯಿಂದ ಆದೇಶದ ಮೂಲಕ ತರಿಸ್ಕೊಳ್ತಾ ಇದ್ದಾರೆ ಅಂದರೆ ದೊಡ್ಡ ಒಳ್ಳೆ ಕಂಪನಿಯಿಂದ ನೇರವಾಗಿ ಬಟ್ಟೆಗಳನ್ನು ತರಿಸ್ಕೊಳ್ತಾ ಇದ್ದಾರೆ. ಅದು ನಮ್ಗೆ ವಿಚಾರ ಗೊತ್ತಿದೆ. ಈಗ ಬಹುಶಃ ನೀವು ಅಂಗಡಿಯಲ್ಲಿ ಹೋದರೆ ಎಲ್ಲವೂ ಒಂದೇ ರೀತಿಯಲ್ಲಿ ಸಿಗ್ತದೆ ಅಂತಲ್ಲ, ಮತ್ತು ಹಣ ಕೊಟ್ಟಿದ್ರು ಜಾಸ್ತಿನೂ ತೆಗಿಬಹುದು. ಆದರೆ ಸಮವಸ್ತ್ರ ಅಂದರೆ ಒಂದು ಬಟ್ಟೆಗೆ ಅದರದ ಗುಣಮಟ್ಟ ಅಂತ ಇರ್ತದೆ, ಅದನ್ನು ಕಾಯ್ಕೊಂಡು ಕಾಯ್ದುಕೊಂಡು ಅವರು ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಇದರಲ್ಲಿ ಇವಾಗ ನಾನು ಇನ್ನೂ ಈ ವಿಚಾರಗಳಲ್ಲಿ ಹೇಳಬೇಕಂದ್ರೆ ಅವರ ಹಿಂದಿನ ದಾನಗಳ ನೆನಪನ್ನು ಮಾಡಿದಾಗ ಅವರು ತಮ್ಮ ತಾಯಿನಾಡಿನಲ್ಲಿ, ಯಾಕಂದರೆ ಇವರ ತವರೂರು, ಆ ತವರೂರು ಹಾಲಾಡಿಯಲ್ಲಿ ಹೆಗ್ಗುಂಜೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಜೂನಿಯರ್ ಕಾಲೇಜನ್ನು ಎಪ್ಪತ್ತೊಂದು ಲಕ್ಷದವರೆಗೆ ಅದನ್ನು ಖರ್ಚು ಮಾಡಿ ಅದಕ್ಕೆ ಸಂಪೂರ್ಣವಾಗಿ ಸುಸಜ್ಜಿತವಾದಂಥ ಒಂದು ಶಾಲೆಯನ್ನು ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಅದು ಅಲ್ಲದೆ ಕೆಲವು ವರ್ಷಗಳಿಂದ ಮದ್ರಾಸ್ I I ಟಿಯ ಸಹಯೋಗದೊಂದಿಗೆ ಒಂದು ಮುನ್ನೂರ ಐವತ್ತು ಶಾಲೆಗಳಿಗೆ ಅಂದರೆ ಈ ಒಂದು ಕಂಪ್ಯೂಟರ್ ತರಬೇತಿ, ಉಚಿತವಾದಂಥ ವಸ್ತ್ರ ಸೇರಿದಂತೆ ಅದರ ಅಗತ್ಯ ಸಾಮಗ್ರಿಗಳನ್ನು ಕೊಡುವಂಥದ್ದು. ಹಾಗೆ ಬ್ರಹ್ಮಾವರದಲ್ಲಿ ಕೂಡ ಒಂದು ಕಾಲೇಜಿಗೆ ಸಂಪೂರ್ಣವಾದ ಅಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಅವರು. ಹಾಗೆ ಅದರ ಒಂದು ಯೋಜನೆಯನ್ನು ಅವರು ಹಾಕಿಕೊಂಡಿದ್ದಾರೆ. ಬಹುಶಃ ಇದನ್ನು ನಾವು ಬೆಂಬಲಿಸಬೇಕಾಗತ್ತೆ. ಅಂದರೆ ಕಾರಣ, ಈ ಹಣ ಇರುವುದು ತುಂಬ ಜನ ಹತ್ರ ಇರ್ಬೋದು, ಆದರೆ ಇದನ್ನು ನಾವು ವಿನಿಯೋಗಿಸಬೇಕು. ಅಂದರೆ ದಾನ ಯಾವ ರೀತಿಯ ದಾನವನ್ನು ಕೊಡಬೇಕು, ಇದನ್ನು ಸಾತ್ವಿಕ ದಾನವನ್ನು ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಇದನ್ನು ಅವರು ಮಾಡಿಕೊಂಡಿರುವಂಥದ್ದು ಶ್ಲಾಘನೀಯ. ಬಹುಶಃ ಇದು ಬಹು ಎಲ್ಲರೂ ಕೂಡ ಅದನ್ನು ಬೆಂಬಲಿಸಬೇಕಾದಂಥ ಒಂದು ನೈತಿಕ ಹೊಣೆ ನಮ್ಮದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಬರೇ ಅವರ ಪರಿಚಯಸ್ಥರ ನೆಲೆಯಲ್ಲಿ ಹೇಳ್ತಾ ಇಲ್ಲ, ಆದರೆ ಈ ಒಂದು ಈ ಎಲ್ಲ ವಿಚಾರಗಳನ್ನು ನೋಡುವಾಗ ಇವರ ದಾನದಲ್ಲಿ ಇರತಕ್ಕಂಥ ಉದ್ಯುಕ್ತತೆ ಉದ್ಯುಕ್ತತೆ ಏನಿದೆ ಅದನ್ನು ನಾವು ಸ್ಮರಿಸಿಕೊಳ್ಳಬೇಕಾಗಿದೆ. ಯಾಕಂದರೆ ಅವರ ಪತ್ನಿಯನ್ನು ಇನ್ನೊಮ್ಮೆ ನಾವು ಅವರನ್ನು, ಅವರ ಸುಮನ ಏನಿದ್ದಾರೆ, ಡಾಕ್ಟರ್ ಸುಮನ ಅವರ ಪತ್ನಿ, ಅವರಿಗೂ ನಾವು ನಮನವನ್ನು ಹೇಳಬೇಕಾಗತ್ತೆ. ಕಾರಣ, ಪತಿಯ ಈ ಒಂದು ಎಷ್ಟೇ ಹಣ ಇದ್ರೂ ಒಂದು ವರ್ಷದಲ್ಲಿ ಎರಡು ಕೋಟಿ ಮೂರು ಕೋಟಿ ಹೀಗೆ ದಾನವನ್ನು ಮಾಡುವುದಕ್ಕೆ ಬಹುತೇಕ ಅದನ್ನು ಒಪ್ಪಿಗೆ ಸೂಚಿಸುವಂಥದ್ದು ಭಾಳ ಕಷ್ಟ ಆಗುತ್ತೆ, ಮಾನಸಿಕವಾಗಿ ತಯಾರಾಗುವುದು ಕಷ್ಟ ಆಗುತ್ತೆ. ಆದರೆ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದ್ದಾರೆ ಅವರು. ಹಾಗೆ ಅವರ ಕುಟುಂಬದವರು, ಈಗ ಇವನು ನಾಗರಾಜ್ ಶೆಟ್ಟರು, ಇವರು ಕೂಡ ಒಂದು ಉದ್ಯಮಿ ಇದ್ದಾರೆ. ಅವರು ತಮ್ಮ ನಾಗರಾಜ್ ಶೆಟ್ಟರು ಮಲೆನಾಡು ಕ್ಯಾಶ್ಯೂಸ್ ಅಂತಲೇ ಹೆಂಗೊಳ್ಳೆನಲ್ಲಿ ಅವರದ ಒಂದು ಕಾರ್ಖಾನೆ ಇದೆ, ಅದನ್ನು ಬೃಹತ್ ಮಟ್ಟದಲ್ಲಿ ಅವರು ನಡೆಸ್ತಾ ಇದ್ದಾರೆ. ಆದರೆ ಇದಕ್ಕೆ ಅಣ್ಣ ತಮ್ಮಂದಿರು ಇದಕ್ಕೆ ಸಾಥ್ ಕೊಟ್ಟು ಇದನ್ನು ಸಂಪೂರ್ಣವಾದಂಥ ಒಂದು ಸಹಯೋಗದಿಂದ ಇವರು ಮಾಡ್ತಾ ಇದ್ದಾರೆ ಅಂದರೆ ಮೆಚ್ಚತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿ ಸಮೃದ್ಧ ಏನು ಚಾರಿಟೇಬಲ್ ಟ್ರಸ್ಟ್ ಇದೆಯಲ್ಲ ಇದು ಮತ್ತು ಈ ಶಾಲೆ, ಈ ಸರ್ಕಾರಿ ಮತ್ತು ಅನುದಾನಿತ ಶಾಲೆಯವರು ಕೂಡ ಬಹಳಷ್ಟು ಸಹಕಾರವನ್ನು, ನೈತಿಕ ಬೆಂಬಲವನ್ನು, ಬಾಹ್ಯ ಆಂತರಿಕ ಬೆಂಬಲವನ್ನು ನೀಡ್ತಿರುವಂಥದ್ದು ಕೂಡ ಶ್ಲಾಘನ ಅರ್ಹವಾಗಿದೆ. ಹೀಗೆ ಹೇಳ್ತಾ ನಾನು ಅವರಿಗೆ ನಾವು ಈ ಒಂದು ದಾನದ ಉದ್ಯುಕ್ತತೆಯನ್ನು ಹೊಂದಿರತಕ್ಕಂಥ ತಕ್ಕದಾಗಿ ಅವರ ಶ್ವೇತ ಏನೇ ಏನಿದೆ ಅವರ ಶ್ವೇತ ವಹಿವಾಟು ಅಂತ ಏನು ಹೇಳಿ ಅದರ ಕಿರುಪರಿಚಯನ್ನು ಮಾಡಬೇಕಾದ್ರೆ ಇವು ಇವಾಗಲೂ ಕೂಡ ಅವರು ಏನು ಅವರದ್ದು ಬೃಹತ್ ಉತ್ಪಾದನೆಯ ಒಂದು ವಿಚಾರವನ್ನು ನಾವು ಹೇಳಬೇಕಾದ್ರೆ ಚಿತ್ರದುರ್ಗದಲ್ಲಿಯೂ ಕೂಡ ಅವರು ಕೆಲವು ಕಡೆ ಅವರದ್ದು ಈ ವಿಂಡ್ ಮಿಲ್ ಅನ್ನುವಂಥದ್ದೊಂದು ಕಾರ್ಖಾನೆ ಮಾಡಿಕೊಂಡಿದ್ದಾರೆ. ಸರ್ಕಾರಕ್ಕೆ ಮತ್ತು ಕಂಪನಿಗಳಿಗೂ ಅವರು ಈ ವಿದ್ಯುತ್ತನ್ನು ಸರಬರಾಜು ಮಾಡುವಂಥದ್ದು. ಹಾಗೆ ಇನ್ನೂ ಕೂಡ ಈ ನಮ್ಮ ಸೋಲಾರ್ ಎನರ್ಜಿ ಏನಿದೆ, ನಮ್ಮ ಸೌರಶಕ್ತಿಯಿಂದ ಕೂಡ ವಿದ್ಯುತ್ತನ್ನು ಅವರು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಅವರ ತಾಯ್ನಾಡಿನಲ್ಲಿ ಒಂದು ಮಾಡಬೇಕು ಅನ್ನುವಂಥ ಇಚ್ಛೆ ಇತ್ತು ಅವರಿಗೆ. ಕಾರಣಾಂತರಗಳಿಂದ ಅದು ಕೈತಪ್ಪಿ ಹೋದ್ರೂ ಅದು ಅವರಿಗೆ ಕೈತಪ್ಪಿ ಹೋಗಿದೆ ಅನ್ನೋದಕ್ಕಿಂತ ನಮ್ಮ ಪರಿಸರಕ್ಕೆ ಅದೊಂದು ದೊಡ್ಡ ನಷ್ಟ. ಕೆಲವೊಂದು ಸಹ ಸಹಸ್ರಾರು ಜನರಿಗೆ ಕೆಲಸ ಸಿಗ್ತಾ ಇತ್ತು, ಕಾರಣಾಂತರಗಳಿಂದ ಅವರಿಗೆ ಅಲ್ಲಿಗೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಬೇಸರ ಪಡಲಿಲ್ಲ ಅವರು. ಅದರ ಬದಲಿಗೆ ಅದರ ಹತ್ತು ಪಟ್ಟು ಬೇರೆ ಕಡೆ ಉದ್ಯೋಗವನ್ನು, ಕೈಗಾರಿಕೆಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗೆ ಇನ್ನು ಸಕಲೇಶ್ಪುರದಲ್ಲಿ ಕೂಡ ಒಂದು ಇದೊಂದು ಹೇಳಲೇಬೇಕಾದಂಥ ವಿಚಾರ ಅವರದ್ದು. ಏಕೆಂದರೆ ಸಾಧಾರಣ ಹತ್ತು ಎರಡು ದಶಕಗಳ ಕಾಲ ಹೊರಗಡೆ ವಹಿವಾಟನ್ನು ಮಾಡಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಬೇರೆ ವಹಿವಾಟುಗಳನ್ನು ಮಾಡಿ ಸಾಕಷ್ಟು ಹಣವನ್ನು ಸಂಪಾದಿಸಿದರು. ತಾನು ಕೊನೆಯಲ್ಲಿ ನಾನೇನು ಚಿಕ್ಕಂದಿನಲ್ಲಿ ನಾವು ಸಾಂಪ್ರದಾಯಿಕವಾಗಿ ಏನು ಹಸುವನ್ನು ಸಾಕಿಕೊಂಡು ಬರ್ತಿದ್ದೀವಿ, ನಾವು ಇವತ್ತು ನಾವು ಹಸುವನ್ನು ಸಾಕುವುದರ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇಲ್ಲ. ಇದನ್ನು ಬಹಳ ಗಮನಿಸಬೇಕು. ಯು ಟಿ ಖಾದರ್ ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನಸಭೆ, ಕರ್ನಾಟಕ ಸರ್ಕಾರ. ಹಾಗೆ ಪ್ರಸ್ತಾವನೆಯನ್ನು ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಮಾನ್ಯ ಅಧ್ಯಕ್ಷರು, ಹೆಗ್ಗುಂಜೆ ಚಾರಿಟೇಬಲ್ ಟ್ರಸ್ಟ್, ಬೆಂಗಳೂರು. ಹಾಗೆ ಶುಭ ಸಂಚನೆಯನ್ನು ಕೋಟ ಶ್ರೀನಿವಾಸ ಪೂಜಾರಿಯವರು ಮಾನ್ಯ ಸಚಿವರು, ಉಡುಪಿ ಚಿಕ್ಕಮಗಳೂರು ಮಗಳೂರು ಲೋಕಸಭಾ ಕ್ಷೇತ್ರ. ಹಾಗೆ ಸಮವಸ್ತ್ರ ವಿತರಣೆಯನ್ನು ವಿನಯ್ ಕುಮಾರ್ ಸೊರಕೆಯವರು ಮಾನ್ಯ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಪ್ರಶಸ್ತಿ ಪ್ರದಾನವನ್ನು ಬಿ ವೈ ರಾಘವೇಂದ್ರ ಮಾನ್ಯ ಸಂಸದರು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಅಧ್ಯಕ್ಷತೆಯನ್ನು ಗುರುರಾಜ್ ಗಂಟಿಹೊಳೆ ಮಾನ್ಯ ಶಾಸಕರು, ಬೈಂದೂರು ವಿಧಾನ ವಿಧಾನಸಭಾ ಕ್ಷೇತ್ರ. ಹಾಗೆ ಘನ ಉಪಸ್ಥಿತಿಯು ಇವರದೆಲ್ಲ ಘನ ಉಪ ಉಪಸ್ಥಿತಿ ಇರುತ್ತದೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ.
ಸಂಸದರು ದಕ್ಷಿಣ ಕನ್ನಡ.
ಕೆ ಸಂಸದರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಕೆ ಕಿರಣ್ ಕುಮಾರ್ ಕೊಡ್ಗೆ ಮಾನ್ಯ ಶಾಸಕರು ಕುಂದಾಪುರ ವಿಧಾನಸಭಾ ಕ್ಷೇತ್ರ, ಯಶ್ಪಾಲ್ ಸುವರ್ಣ ಮಾನ್ಯ ಶಾಸಕರು ಉಡುಪಿ ವಿಧಾನಸಭಾ ಕ್ಷೇತ್ರ, ಬಿ ಎಸ್ ಸುರೇಶ್ ಶೆಟ್ಟಿ ಮಾನ್ಯ ಅಧ್ಯಕ್ಷರು ಸಮೃದ್ಧ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಬೈಂದೂರು, ಕೆ ಗಣಪತಿ ಮಾನ್ಯ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ ಉಡುಪಿ ಜಿಲ್ಲೆ. ಹಾಗೆ ಇಲ್ಲಿ ಆ ದಿನ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಪ್ರಶಸ್ತಿಯನ್ನು ಕೂಡ ಗೌರವಾನ್ವಿತರಿಗೆ ಕಂದಾವರ ರಘುರಾಮ್ ಶೆಟ್ಟಿ ಹಿರಿಯ ಶಿಕ್ಷಕರು ಹಾಗೂ ಯಕ್ಷಗಾನ ಪ್ರಸಂಗಕರ್ತರು ಅವರು ಸನ್ಮಾನಿಸಲ್ಪಡುವವರು. ಹೀಗೆ ಪ್ರತಿ ವರ್ಷ ಒಬ್ಬರೊಬ್ಬರು ಪ್ರತಾ ಪ್ರತಿಭಾನ್ವಿತರಿಗೆ ಅವರು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದಾರೆ. ಅದನ್ನು ಮಾಡುವ ಬಿ ವೈ ರಾಘವೇಂದ್ರ ಮಾನ್ಯ ಸಂಸದರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಹಾಗೆ ಈ ಜೆ ಎನ್ ಆರ್ ಸಭಾಂಗಣದಲ್ಲಿ ನಡೆಯತಕ್ಕಂಥ ಈ ಸಮಾರಂಭಕ್ಕೆ ತಾವೆಲ್ಲರೂ ಆಗಮಿಸಬೇಕು ಅಂತ ತಮ್ಮನ್ನು ಹೆಗ್ಗುಂಜೆ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಬೈಂದೂರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಡುಪಿ ಜಿಲ್ಲೆ ಇವರ ಪರವಾಗಿ ತಮ್ಮ ಎಲ್ಲರ ಪರವಾಗಿ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.
ನಿಮ್ಮ ಹೆಸರೆಂತ?
ಕಾರ್ಯಕ್ರಮ ಮಾಡುವಂಥ ಪುಣ್ಯ ನಮಗೆ ಸಿಗ್ತದೆ ಅನ್ನುವ ಒಂದು ಭಾವನೆ ಕೂಡ ಇದೆ. ಅದೇ ದಿನ ಪ್ರತಿ ವರ್ಷ ಪ್ರತಿ ಒಬ್ಬೊಬ್ಬ ಸಾಹಿತಿ, ಶಿಕ್ಷಕ ಆದವರನ್ನು ಸನ್ಮಾನಿಸಿ ಅವರಿಗೆ ಗೌರವಧನವನ್ನು ಕೊಟ್ಟು ಸನ್ಮಾನಿಸ್ತಾರೆ. ಅವರ ಒಂದು ಪ್ರಶಸ್ತಿಯನ್ನು ಕೂಡ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ವಿದ್ಯಾಪೋಷಕ್ ಪ್ರಶಸ್ತಿ ಅಂತ ಒಂದು ಕೊಡ್ತಾರೆ. ಅದನ್ನು ಈ ಸಾರಿ ಅತ್ಯಂತ ಒಬ್ಬ ಪ್ರಭಾವಿ ಅಂದರೆ ಶಿಕ್ಷಕನಾಗಿ ಲಕ್ಷಾಂತರ ಮಕ್ಕಳಿಗೆ ವಿದ್ಯೆ ಕೊಡೋದ್ರ ಜೊತೆಗೆ ನೂರಾರು ಯಕ್ಷಗಾನಗಳನ್ನು ನೀವು ನೋಡಿರ್ಬೋದು. ಕಂದಾವರ ರಘುರಾಮ್ ಶೆಟ್ಟಿ ವಿರಚಿತ ಯಕ್ಷಗಾನ ಅಂದರೆ ಸಾಲಿಗ್ರಾಮ ಮೇಳಕ್ಕೆ ಅವರು ಬ ಪ್ರಸಂಗ ಕೊಟ್ಟರಂದ್ರೆ ಆ ವರ್ಷ ಸಾಲಿಗ್ರಾಮ ಮೇಳ ಗಗನಕ್ಕೆ. ಅಂದರೆ ಇಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟೆ ಅಂದರೆ ಶ್ರೀನಿವಾಸ್ ಶೆಟ್ಟರ ಆಯ್ಕೆ ಪ್ರತಿಯೊಂದು ಕೂಡ ಎಲೆ ಮರೆಯಲ್ಲಿರುವ ಕಾಯಿಯನ್ನು ಎತ್ತಿ ಮುಂದೆ ತಂದು ಸಮಾಜಕ್ಕೆ ತೋರಿಸುವ ಕೆಲಸವನ್ನು ರಾಜೀವ್ ಶೆಟ್ಟರು ಮಾಡ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನ ತಂದು ಯಾರಿಗೆ ಸಲ್ಲಬೇಕು ಅವರಿಗೆ ಪ್ರಶಸ್ತಿ ಸಲ್ತಾ ಇದೆ ಅನ್ನುವಂಥದ್ದು ಕೂಡ ಆ ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ಕೈ ಜೋಡಿಸ್ತಾ ಇರೋದು ಕೂಡ ನಮ್ಮ ಸಂತೋಷದ ವಿಷಯ. ಈಗಾಗಲೇ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಎಚ್ ಎಸ್ ಶೆಟ್ಟರ ಜೊತೆಗೆ ನಮ್ಮ ಹಾಲಾಡಿ ನಾಗರಾಜ್ ಶೆಟ್ಟರು ಉಪಾಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮಕ್ಕಾಗಿ ಹತ್ತಾರು ದಿನಗಳಿಂದ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ನಮಗೆ ಡಾಕ್ಟರ್ ಸುಮನಾ ಶೆಟ್ಟಿ ಕಾರ್ಯದರ್ಶಿ ಅವರು ಕೂಡ ನಮ್ಮ ಜೊತೆಗೆ ಸಂವಾದ ನಡೆಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಎಲ್ಲ ಟ್ರಸ್ಟಿನ ಎಲ್ಲ ಕಾರ್ಯಕರ್ತರು ನಮ್ಮ ಸಮೃದ್ಧ ಬೈಂದೂರಿನ ಸಂಪೂರ್ಣವಾದ ಒಂದು ಹದಿನೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇಡೀ ಕ್ಷೇತ್ರದಲ್ಲಿ ಮೊನ್ನೆ ನಮ್ಮ ಇವರು ಯಾರು ತಿರುಮಲ ಟ್ರಸ್ಟ್ ಅಂತ ಬ್ಯಾಂಗ್ಳೂರು ಅವರಿಂದ ಐದು ಕಾಲ್ಸಂಕವನ್ನು ಮಾಡಿಸಿ ಕೊಟ್ಟಿದ್ದೇವೆ. ಅದರ ಮೇಲೆ ತುಂಬ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಒಂದು ಹತ್ತು ಹನ್ನೆರಡು ಹುಡುಗರು ಇದಕ್ಕಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಇದಕ್ಕೆ ಹಗಲಿರುಳು ದುಡಿತಾ ಇದ್ದಾರೆ ಈ ಕಾರ್ಯಕ್ರಮಕ್ಕಾಗಿ. ಮೊದಲನೇದಾಗಿ ಪ್ರಪ್ರಥಮವಾಗಿ ನಮ್ಮ ನಮಗೆ ಅವ್ರ ಜೊತೆಗೆ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಟ್ರಸ್ಟ್ ಅವ್ರ ಜೊತೆಗೆ ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಕೊಟ್ಟಿರುವ ಅವಕಾಶಕ್ಕೆ ಅವರಿಗೆ ನಾವು ಚಿರಋಣಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು. ನೀವು ಮೀಡಿಯಾದವರೆಲ್ಲ ಕಾರ್ಯಕ್ರಮಕ್ಕೆ ಬರಬೇಕು, ಜನರಿಗೆ ಗೊತ್ತಾಗಬೇಕು. ಕಾರ್ಯಕ್ರಮ ಗೊತ್ತಾಗಬೇಕಂದ್ರೂ ನೀವು ಬೇಕು, ನೀವಿಲ್ಲದೆ ಯಾವುದೇ ಕಾರ್ಯಕ್ರಮ ಆಗೋದಿಲ್ಲ, ಮೀಡಿಯಾದವರಿದ್ದರೆ ಮಾತ್ರ ಇರುವುದು ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ.